Kumar ಬಂಗಾರಪ್ಪನವರು ಯಡಿಯೂರಪ್ಪನವರಿಂದನೇ ಬಿಜೆಪಿ ಬಂದಂತವ್ರು. ಈಗ ಯಾಕೆ ಅವ್ರ ಮಗ ರಾಜ್ಯಾಧ್ಯಕ್ಷರಾದ್ರೆ ಇಷ್ಟೊಂದು ವಿರೋಧವನ್ನ ಮಾಡ್ತಿದ್ದಾರೆ ಅನ್ನುವಂಥದ್ದು?
ಸಿ, ನಾನು ಯಾವತ್ತೂ ಕೂಡ ಯಡಿಯೂರಪ್ಪನವ್ರ ಬಗ್ಗೆ ನಾವು ವಿರೋಧ ಮಾಡಿಲ್ಲ. I think ಭಾಳಷ್ಟು ಸಂದರ್ಭದಲ್ಲಿ ನಾವು ಅವರಿಗೆ ಯಾವ ಗೌರವವನ್ನು ನಾನು ಪಕ್ಷ ಸೇರ್ತಕ್ಕಂಥ ದಿನದಲ್ಲಿರ್ಬೋದು ಅಥವಾ ಅವರು ವಿರೋಧ ಪಕ್ಷದ ಇರ್ಬೋದು. ನಾನು ಮಂತ್ರಿ ಆದಾಗಲೇ ಅವರು ವಿರೋಧ ವಿರೋಧ ಪಕ್ಷದಲ್ಲಿದ್ದರು. ಅವರು ಯಾವತ್ತೂ ಎಮ್ ಎಲ್ ಸಿ ಆಗಿದ್ದರು. ಅವತ್ತು ಯಾವ ಅವರ ಹಿರಿತನಕ್ಕೆ ಅವತ್ತು ರಾಜಕೀಯಕ್ಕೆ ಗೌರವ ಕೊಡೋದು ಶಿವಮೊಗ್ಗದಲ್ಲಿ ಅದೊಂದು ಪರಂಪರೆ ಇದೆ. ನಾವು ಯಾರು ಕೂಡ ನಮ್ಮ ನಮ್ಮ ರಾಜಕೀಯದ ದ್ವೇಷಗಳನ್ನು ಇವಾಗೇನು ಮಾಡ್ತಾ ಇದ್ದಾರೆ ಆ ಮಟ್ಟಕ್ಕೆ ಮಾಡಿಲ್ಲ. ಇವಾಗೇನು ಮಾಡ್ತಾ ಇದ್ದಾರೆ ರಾಜ್ಯಾಧ್ಯಕ್ಷರು ಮಾಡ್ತಾ ಇದ್ದಾರೆ ಆ ಮಟ್ಟಕ್ಕೆಲ್ಲ ನಾವು ಮಾಡೋಕ್ಕೆ ಹೋಗಿಲ್ಲ. ನಾವೆಲ್ಲರೂ ಕೂಡ ಭಾಳ ಆತ್ಮೀಯತೆಯಿಂದ ಮಾಡಿ ಮಾಡಿರ್ತಕ್ಕಂಥ ರಾಜಕಾರಣ ಬಂದಿದೆ. ಆದರೆ ಇವತ್ತು ಹಂಗೆ ಆಗ್ತಾ ಇಲ್ಲ. ನಮ್ಮ ಬೇರೆ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ನಾವು ಎಲ್ಲರೂ ಇಡೀ ಇನ್ನೂರ ಮೂವತ್ತೊಂಬತ್ತು ಬೂತ್ನವರೆಲ್ಲ ಸೇರಿಬಿಟ್ಟು ಒಬ್ಬ ಮಂಡಲದ ಅಧ್ಯಕ್ಷರು ಮಾಡಿರಿ ಅಂದರೆ ಅದನ್ನು ಬಿಟ್ಟುಬಿಟ್ಟು ಬೇರೆ ಒಬ್ಬರನ್ನ ಅವ್ರದೇ ತಿಳುವಳಿಕೆ ಇದ್ದವ್ರನ್ನ ಮನ ಸೊರಬಕ್ಕೆ ಮಂಡಲದ ಅಧ್ಯಕ್ಷರನ್ನ ಮಾಡ್ತಾರೆ. ಬಾ ಮಾಡೋಕ್ಕಾಗುತ್ತೆ, ಸಾಧ್ಯ ಆಗುತ್ತಾ? ನಾವೆಲ್ಲರೂ ಸೇರಿ, ಅಂತ ನಾನು ಒಬ್ಬನೇ ಕೊಟ್ಟವನಲ್ಲ, ಮೀಟಿಂಗ್ ಮಾಡಿ ಅವರೇ ಕಳಿಸಿ ಬಂದು ಅವರು ಇದನ್ನೇ ಮಾ ಹಾಕೊಂಡು ಇದನ್ನೇ ಹೇಳೋದು. ಇದು ಇರ್ರೆಗ್ಯುಲಾರಿಟೀಸ್ ಹೆಂಗೆ ನಡೀತಾ ಇದೆ ಎಲೆಕ್ಷನ್ಸ್ ಪ್ರೋಸೆಸ್ಸಲ್ಲಿ ಅಂದರೆ ಈ ಥರ ನಡೆದಿದ್ದನ್ನೇ ಇವರು ರಾಜ್ಯಾಧ್ಯಕ್ಷರಾಗಿ ಅಲ್ಲಿರ್ತಕ್ಕಂಥವ್ರನ್ನ ಇಟ್ಕೊಂಡು ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಸ್ಥಾನಮಾನಗಳನ್ನು. ಇದು ಇವರಿಂದ ಸಾಧ್ಯ ಇಲ್ಲ. ಇವರು ಮತ್ತು ಕೂಡ ಬಿ ಜೆ ಪಿನಲ್ಲಿ ಗುಂಪು ಕಟ್ಟೋದಕ್ಕೆ ನೋಡ್ತಾರೆ. ಅವ್ರು ಹಳೆ K J P K J ಪಿನಲ್ಲಿನೇ ಒಂದು ಗುಂಪು ಮಾಡ್ಯಾರ ಇವರು. ಇಲ್ಲಾಂದರೆ ದಾವಣಗೆರೆಯಲ್ಲಿ ಹಿಂಗೆ ಆಗ್ತಿರ್ಲಿಲ್ಲ. ದಾವಣಗೆರೆಯಲ್ಲಿ ಸಿದ್ದೇಶ್ ಅವರು ಯಾಕೆ ಹೊರಗೆ ಬರ್ತಿದ್ರು, ಹರೀಶ್ ಅವರು ಯಾಕೆ ಹೊರಗೆ ಬರ್ತಿದ್ರು, ಅವ್ರಿಗೇನಾಗಬೇಕಿದೆ, ಅವ್ರು ಏನಾದ್ರು ಕೇಳ್ತಾ ಇದ್ದಾರೆ ಇಲ್ಲಿ? ಹಾಗಾಗಿ ಇವತ್ತು ಚಂದ್ರಪ್ಪನವ್ರು ಇರ್ಬೋದು, ಅನೇಕರು ಇರ್ಬೋದು, ಇವರೆಲ್ಲರೂ ಕೂಡ ಯಾಕೆ ಬರ್ತಾ ಇದ್ದಾರೆ? ಯಾಕೆ ನಾವು ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕವನ್ನು ಪೂರ್ಣ ಯಾಕೆ ಕಳ್ಕೊಂಡಿದ್ವಿ ಇವ್ರ ಲೀಡರ್ಶಿಪ್ನಲ್ಲೇ? ಅಥವಾ ದಾವಣಗೆರೆ ಯಾಕೆ ಕಳ್ಕೊಂಡ್ವಿ, ಅಥವಾ ಬೆಲ್ಗಾಂ ಕಡೆಗೆ ಯಾಕೆ ಕಳ್ಕೊಂಡ್ವಿ? ಇಲ್ಲಿ ಯಡಿಯೂರಪ್ಪನವರು ವೈಯಕ್ತಿಕವಾಗಿರ್ತಕ್ಕಂಥದ್ದಕ್ಕೆ ಅಗೌರವ, ನಾವು ಭಾಳಷ್ಟು ಗೌರವವನ್ನು ನಾವು ಕೊಡ್ತಾ ಇದ್ದೀವಿ. ಆದರೆ ಅವರ ಶಕ್ತಿ ಏನಿದೆ ಇವತ್ತು ಒಂದು ಕಡೆ ಇಟ್ಕೊಂಡ್ರು ಕೂಡ ಅದು ಭಾಳಷ್ಟು ಮಟ್ಟಿಗೆ ಸಾಧಕ ಅಲ್ಲ ಅನ್ನೋದು ನಮ್ಮ ವಿಚಾರ. ಅವ್ರ ಬಗ್ಗೆ ನಾವು ಯಾರೂ ಕೂಡ ಅವರಿಗೆ ಅಗೌರವ ತರಬೇಕು, ಅವರ ಹಿರಿತನಕ್ಕೆ ಅವರ ಶ್ರಮಕ್ಕೆ ನಾವು ಯಾರೂ ಕೂಡ ಕಡಿಮೆ ಮಾಡಿದ್ದೀವಿ ಅಂತಕ್ಕಂಥ ಮಾತು ಕೂಡ ಅಲ್ಲ. ಆ ವಿಚಾರವಾಗಿ ಯಡಿಯೂರಪ್ಪನವರಿಗೆ ಮತ್ತು ನಮ್ಮ ದೇವೇಗೌಡರಿಗಿರ್ಬೋದು ಅಥವಾ ಸಿದ್ದರಾಮಯ್ಯ ಅವರಿಗೆ, ಇನ್ಫ್ಯಾಕ್ಟ್ ಅವರ ಸಿ ಎಂ ಅವರು ಇದ್ದಾರೆ, ಅವ್ರ ಬಗ್ಗೆ ನಾವು ಯಾರೂ ಕೂಡ ಅವರ ಅನುಭವದ ಮುಂದೆ ನಾವು ಯಾರೂ ಕೂಡ ಮಾತನಾಡೋದಕ್ಕೆ ಹೋಗ್ತಾ ಇಲ್ಲ. ಬಟ್ ಅವರು ಮಾಡ್ತಾ ಇರ್ತಕ್ಕಂಥ ಆಡಳಿತನೇನಿದೆ ಅದು ತಪ್ಪಿದೆ ಅನ್ನೋದನ್ನ ಹೇಳ್ತೀವಿ. ಅವರ ವೈಯಕ್ತಿಕವಾಗಿ ನಾವು ಯಾರು ಕೂಡ ನಮ್ಮ ಟೀಮಿಂದ ಯಾರೂ ಕೂಡ ಮಾತನಾಡಿಲ್ಲ, ಇನ್ಕ್ಲೂಡಿಂಗ್ ಯತ್ನಾಳ್ ಇನ್ಕ್ಲೂಡಿಂಗ್ ಯತ್ನಾಳ್ ಅವರು. ಅವರು ಮಾ ಭಾಷೆನಲ್ಲಿ, ಅವರು ಆಡ ಭಾಷೆನಲ್ಲಿ, ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಒಂದು ಸ್ವಲ್ಪ ಅವನು ತಾನು ಅನ್ನೋದು ಒಂದು ಸ್ವಲ್ಪ ಹಿಂದೆ ಮುಂದೆ ಇರ್ಬೋದು. ಆದರೆ ಅವ್ರು ಇವತ್ತಿಗೂ ಕೂಡ ನಮ್ಮ ಟೀಮಲ್ಲಿ ಕೂತಾಗ ಎಳ್ಳಷ್ಟು ಕೂಡ ಯಡಿಯೂರಪ್ಪನವ್ರ ಬಗ್ಗೆ ಆಗಲಿ ಅಥವಾ ಯಾರೇ ಬಗ್ಗೆ ಆಗಲಿ ನಾವು ಸಣ್ಣತನದಿಂದ ಅಥವಾ ಏನೋ ಇದು ಹಾಗಾದ್ರೆ ಇಷ್ಟು ಓಪನ್ ಆಗಿ ಅವ್ರು ಯಾಕೆ ಹೇಳ್ತಾರೆ, ಅವ್ರು ಯಾಕೆ ಹೇಳ್ತಾರೆ ಹಾಗೆ ಗೋ ಇದು ಮಾಡೋದಿದ್ರೆ? ಹಾಗಾಗಿ ನಮ್ಮ team we are intact and we are going forward in our direction.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.